ನಷ್ಟ ಅಂತಲೂ ಅದು ಸಂಕ್ಷಿಪ್ತವಾಗಿ ರೈತರಿಗೆ ಗೊತ್ತಾಗಲ್ಲ. ಈ ವರ್ಷ ಯಾವುದೇ ಒಂದು ರೀತಿಯ ಒಂದು ರೋಗ ಇಲ್ಲದೆ ಬೆಳೆ ಚೆನ್ನಾಗಿದೆ, ಬೆಳೆ ಚೆನ್ನಾಗಿದ್ರು ಮಾರ್ಕೆಟಲ್ಲಿ ಉತ್ತಮವಾದ ಬೆಲೆ ಇಲ್ಲದೆ ಇವತ್ತು ರೈತ ಕಂಗಾಲಾಗ್ತಾ ಇದ್ದಾನೆ. ಅದು ಬೆಂಬಲ ಬೆಲೆ ಘೋಷಣೆ ಮಾಡುವಂತ ಪರಿಸ್ಥಿತಿಗೆ ನಮ್ಮ ರೈತ ಬಂದಿದ್ದಾರೆ. ಅದಕ್ಕೋಸ್ಕರ ಸರ್ಕಾರ ಅದನ್ನ ಗಂಭೀರವಾಗಿ ಪರಿಗಣಿಸುವ ಜೊತೆಗೆ ಈಗ ಮಾವು, ಯಾಕಂದ್ರೆ ಇವತ್ತು ಪ್ರತಿ ವರ್ಷ ಮಾವು ಅವಕ ಪ್ರಾರಂಭ ಆಗ್ತಾನೆ ಇರ್ತದೆ. ಅದಕ್ಕೆ ಮಾವು ಸಂಸ್ಕರಣೆ ಅಂದ್ರೆ ಬೆಲೆ ಕುಸಿತವಾದಾಗ ನಾವು ಮಾವನ್ನ ಸಂಸ್ಕರಣೆ ಮಾಡುವಾಗ ಮಾವು ಸಂಸ್ಕರಣಾ ಘಟಕಗಳಿಲ್ಲ, ಮಾವು ಆಧಾರಿತ ಕೈಗಾರಿಕೆಗಳಿಲ್ಲ. ಮತ್ತೆ ಇವಾಗ ಆಲೂಗಡ್ಡೆ ಅನ್ನೋದು ಯಥೇಚ್ಛವಾಗಿ ಬೆಳಿತೀವಿ, ಬೆಲೆನೋ ಚೆನ್ನಾಗಿರ್ತದೆ. ಎಲ್ಲ ರೈತರದ್ದು ಇನ್ನೇನು ಫಸಲು ಬರೋ ಟೈಮಾಗ ಏನಾಗ್ತದೆ ಅಂದ್ರೆ ಸಂಪೂರ್ಣವಾಗಿ ಬೆಲೆ ಕುಸಿತ ಆಗ್ತದೆ. ಅವಾಗ ಕೋಲ್ಡ್ ಸ್ಟೋರೇಜ್ಗಳು ಕೊರತೆ ಇದೆ. ನಾವು ಪ್ರೈವೇಟ್ಗೆ ಹೋಗ್ಬೇಕು, ಖಾಸಗಿಯವ್ರಿಗೆ ಹೋಗ್ಬೇಕು. ಖಾಸಗಿಯವ್ರಿಗೆ ಹೋದ್ರೆ ಅವ್ರಿಗೆ ಇಷ್ಟೊಂದು ಇಂತಿಷ್ಟಂದ್ರೆ ಮೂಟೆ ನಾವು ಕೊಡ್ಲೇಬೇಕು ಟನ್ನೇಜಲ್ಲಿ. ಅದರಿಂದ ರೈತರಿಗೆ ನಷ್ಟ ಆಗ್ತದೆ. ಇನ್ನು ಮತ್ತೆ ಬೇರೆ ಬೆಳೆಗಳನ್ನು ಇವಾಗ ಕ್ಯಾಪ್ಸಿಕಮ್ಮು ಬೇರೆ ಎಲ್ಲ ಬೆಳೆಗಳು ಬೆಳೀತಾ ಇದ್ದೀವಿ. ಅದು ಮಾವು ಸಂಸ್ಕರಣೆ ಮತ್ತು ಟೊಮಾಟೊ ಸಂಸ್ಕರಣೆ ಘಟಕಗಳು ಇಲ್ಲ. ಟೊಮಾಟೊ ಯಾಕಂದ್ರೆ ಇವತ್ತು ಕಿತ್ತರೆ ನಾಳೆ ಮಾರ್ಕೆಟ್ಗೆ ಹೋಗ್ಲೇಬೇಕು, ಅದು ಮಾರಾಟ ಆಗ್ಲೇಬೇಕು. ಅದನ್ನ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಟ್ಟರು ಇದು ಇದಿಲ್ಲ. ಅದಕ್ಕೋಸ್ಕರ ಕೋಲಾರ ಜಿಲ್ಲೆಯಲ್ಲಿ ಮಾವು ಆಧಾರಿತ ಮತ್ತು ಕೃಷಿ ಆಧಾರಿತ ಕೈಗಾರಿಕೆಗಳಿಗೆ ಹೆಚ್ಚಿನ ಆದ್ಯತೆ ನೀಡುವ ಜೊತೆಗೆ ಇವತ್ತು ಏನು ಕೆ ಸಿ ವ್ಯಾಲಿ ಏನು ಬರ್ತಾ ಇದೆ, ಅದು ಮೂರನೇ ಹಂತದ ಶುದ್ಧೀಕರಣ ಆಗ್ಲೇಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ಯಾಕಂದ್ರೆ ಅದು ಹರಿಯೋ ನೀರು ಇದರಲ್ಲಿ ಸೊಳ್ಳೆಗಳು ಹೆಚ್ಚಾಗ್ತಾ ಇದೆ. ಸೊಳ್ಳೆ ಹೆಚ್ಚಾದ್ರೂ ನಾವು ಎಷ್ಟೇ ಔಷಧಿ ಸಿಂಪಡಣೆ ಮಾಡಿದ್ರು ಅದು ಕಂಟ್ರೋಲ್ ಬರ್ತಾ ಇಲ್ಲ. ಈಗ ಈ ಜಿ ಟು ಮತ್ತೆ ಜಿ ತ್ರೀ ಫಾರಂ ಹೆಸರಿನಲ್ಲಿ ಆಂಧ್ರ ಮತ್ತು ತಮಿಳುನಾಡು ಮೂಲದ ಈ ಬಯೋ ಔಷಧಿಗಳು ಮಾರಾಟ ಆಗ್ತಾ ಇದೆ. ಅದು ಏನು ಬೆಳಗ್ಗೆ ಹತ್ತರಿಂದ ಹನ್ನೊಂದು ಸಂಜೆ ಐದು ಗಂಟೆವರೆಗೂ ಮಾರಾಟ ಮಾಡಲ್ಲ ಅವರು. ರಾತ್ರಿ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಅವರು ವ್ಯಾಪಾರ ಆಗ್ತಾ ಇರ್ತದೆ. ಅದು ಯಥೇಚ್ಛವಾಗಿ ನಡೀತಾ ಇರೋದ್ರಿಂದ ನಾವು ನಷ್ಟ ಆದಾಗ ಯಾರಿಗೆ ನಾವು ದೂರು ಕೊಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾವುದೇ ಅಂಗಡಿಗೆ ಹೋದ್ರು ನಮ್ಗೆ ಬಿಲ್ ಕೊಡಲ್ಲ, ಅದು ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ. ಆ ಬಯೋ ಔಷಧಿ ಅನ್ನೋದು ನಮ್ಮ ರೈತರಿಗೆ ಒಂದು ತರ ಮರಣಶಾಸನ ಆಗ್ಬಿಟ್ಟಿದೆ. ಒಟ್ಟಾರೆಯಾಗಿ ಕೃಷಿ ಆಧಾರಿತ ಕೈಗಾರಿಕೆಗೆ ಹೆಚ್ಚಿನ ಆದ್ಯತೆ ನೀಡಿ ನಕಲಿ ಬಿತ್ತನೆ ಬೀಜ ಮತ್ತು ಕೀಟನಾಶಕಗಳನ್ನು ಕಡಿವಾಣ ಹಾಕಿದ್ರೆ ರೈತರ ಒಂದು ಸಂಕಷ್ಟದಿಂದ ಪಾರಾಗ್ಬೋದು. ಮತ್ತೆ ಈ ಗುಣಮಟ್ಟ ಪರಿಶೀಲನೆ ಮಾಡುವಂತಹ ಪ್ರಯೋಗಾಲಯಗಳು ಅತಿ ಹೆಚ್ಚಾಗಿ ಬೆಂಗಳೂರು ಬಿಟ್ರೆ ಹೈದರಾಬಾದ್ ಮತ್ತು ತಮಿಳುನಾಡಲ್ಲೇ ಇದೆ. ತಮಿಳುನಾಡು ಮೂಲದ ಕಂಪನಿಗಳೇ ಇಲ್ಲಿ ಬರೋದಕ್ಕೋಸ್ಕರ ಅಲ್ಲಿ ನಾವು ನಮ್ಮ ತೋಟ ಹೋಗಿದೆ ಅಂತ ಹೇಳಿ ವಿಜ್ಞಾನಿಗಳು ಬಂದು ಪರಿಶೀಲನೆ ಮಾಡಿ ಅದನ್ನು ವರದಿ ಕೊಟ್ರೆ ಅದು ಬರೋದು ಆರು ತಿಂಗಳ ವರ್ಷ ಆಗ್ತಾ ಇದೆ. ಅದರಿಂದ ರೈತರಿಗೆ ನ್ಯಾಯನೂ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಪ್ರತಿ ಜಿಲ್ಲೆಗೆ ಒಂದು ಪ್ರಯೋಗಾಲಯ, ಗುಣಮಟ್ಟದ ಪ್ರಯೋಗಾಲಯ ಸ್ಥಾಪನೆ ಮಾಡುವ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಯಾವುದೇ ಬಿತ್ತನೆ ಬೀಜ ಆಗಲಿ ಕೀಟನಾಶಕ ಆಗಲಿ ಮಾರಾಟ ಮಾಡೋದಕ್ಕೆ ಅವರ ಅನುಮತಿ ಕಡ್ಡಾಯ ಅನ್ನೋದು ಮಾಡಬೇಕು. ಮತ್ತೆ ನರ್ಸರಿಗಳಲ್ಲಿ ಇವತ್ತು ನರ್ಸರಿಗಳೆಲ್ಲ ತೋಟಗಾರಿಕೆ ಇಲಾಖೆಯವರು ಏನಂದ್ರೆ ನಮ್ಮ ಹಿಡಿತ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ನೀಡ್ತಾ ಇಲ್ಲ ಅಂತ ಹೇಳಿದ್ರೆ ಸುಮಾರು ನೂರು ನೂರ ಇಪ್ಪತ್ತು ಕಂಪ್ನಿ ಬೀಜ ಕಂಪ್ನಿಗಳು ಬಂದು ಅವ್ರು ಬೀಜ ಕೊಡ್ತಾರೆ. ಯಾವ ಕಂಪ್ನಿ ಬೀಜ ಹಾಕಿದ್ದಾರೆ ಅಂತೇಳಿ ಅವ್ರು ಹೇಳಲ್ಲ. ಇವತ್ತು ಬೆಳೆ ಚೆನ್ನಾಗ್ ಆಗ್ತಾ ಇದೆ, ಕ್ಷೇತ್ರೋತ್ಸವ ಮಾಡ್ತಾರೆ. ಬೆಳೆ ಏನಾದ್ರೂ ಬಿಂಗಿ ಬಂದು ತೋಟ ಹೋಗಿದೆ ಅಂದ್ರೆ ಹತ್ರ ಕೂಡ ಬರಲ್ಲ. ಅದಕ್ಕೋಸ್ಕರ ಸಂಪೂರ್ಣ ಪರಮಾವಧಿ ಅಧಿಕಾರವನ್ನು ಮೊನ್ನೆ ಜಿಲ್ಲಾಧಿಕಾರಿಗಳು ಕೊಟ್ರೆ, ಆ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಐದು ಜನರ ಒಂದು ತಂಡ ರಚನೆ ಮಾಡಿದ್ರೆ ಆ ನಕಲಿ ಬಿತ್ತನೆ ಬೀಜ ಮತ್ತು ಕೀಟನಾಶಕ ನಿಯಂತ್ರಣ ಆಗಿ ರೈತರಿಗೆ ಇದಾಗುವುದು ಅಂತೇಳಿ ನಮ್ಮ ಅಭಿಪ್ರಾಯ.